ನಮ್ಮ ಸೀತನಿಗೆ ಅದೇ ಊರಲ್ಲಿ ಒಂದು ಗಂಡು ಯಾವುದಾದ್ರೂ ಒಳ್ಳೆ ಹುಡುಗ ಸಿಕ್ಕಿದ್ರೆ ಸಾಕು, ಬಡವರಾದ್ರೂ ಪರವಾಗಿಲ್ಲ. ಹಾಂ, ಅದೇ ಊರಿಗೆ ಕೊಟ್ಟು ಮದುವೆ ಮಾಡೋಣ. ಸೂಜಿನೂ ಸೀತಾನು ಇಬ್ರು ಯಾವಾಗಲೂ ಜೊತೆಗಿರೋರು. ಪಾಪ ಇವಾಗ ಅವಳಿಗೆ ಸೀತನಿಗೆ ಬೇಜಾರು, ಸೂಜಿಗೂ ಬೇಜಾರು. ಅಲ್ವಾ?
ಹೌದು ಕಣ್ರಿ. ಹಾ ಹಾ, ಒಂದೊಳ್ಳೆ ಹುಡುಗ ಸಿಕ್ಕಿದ್ರೆ ಅಷ್ಟೇ ಸಾಕು, ಮದ್ವೆ ಮಾಡ್ಕೊಟ್ಬಿಡೋಣ ಬೇಗ.
ಸೂಜಿ ಸೀತಾ ಇಬ್ರು ಒಂದೇ ಊರಾಗಿದ್ರೆ ಉಪ್ಪಿನಕಾಯಿ ವ್ಯಾಪಾರ ಬೇರೆ ಏನೋ ಶುರು ಮಾಡ್ತಾ ಇದ್ದಾಳಂತೆ ಸೂಜಿ ಆ ಊರಾಗೆ. ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದ್ರೆ ನಮ್ಮ ಸೀತಾ ಅಲ್ಲೂ ಆ ಸೂಜಿ ಉಪ್ಪಿನಕಾಯಿ ಮಾಡೋದಕ್ಕೆ ಕೆಲ್ಸಕ್ಕೆ ಹೋಗ್ಬೋದು. ಇಲ್ಲೋದಂಗೆ ಅಲ್ವಾ?
ಹ್ಞೂ ಹೌದು, ಉಪ್ಪಿನಕಾಯಿ ಮಾಡ್ತಾ ಇದ್ದಾಳಂತೆ ಸೂಜಿ. ಒಳ್ಳೇದಾಯ್ತು ಬಿಡ್ರಿ. ಸೂಜಿಗೆ ಸುಮ್ಮನೆ ಕುತ್ಕೊಂಡಿರಕ್ಕಾಗಲ್ಲ, ಏನಾದ್ರೂ ಒಂದು ಮಾಡ್ತಿರ್ಬೇಕು ಅಂತ. ಅದಕ್ಕೆ ಇಲ್ಲೇನೆ ಉಪ್ಪಿನಕಾಯಿ ಶುರು ಮಾಡಿದ್ಲು. ಏನೋ ಮನೆಯೆಲ್ಲ ಕಟ್ಟಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ಲು. ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ. ಆದ್ರೆ ಅವ್ರ ಮನೆಯವರು ಬೇಗ ಮದುವೆ ಮಾಡಿಬಿಟ್ರು. ಒಳ್ಳೆ ಹುಡುಗ ಸಿಕ್ಕದ ಅಂತಾನ. ಹೆಂಗೋ ಚೆನ್ನಾಗಿದಾರಲ್ಲ ಬರ್ರಿ. ಇವು ನೋಡಿ ಮಿಟ್ಟಕ್ಲಾಡಿ ಹೋಗೋದು. ನನ್ನ ಗಂಡನ್ ಕಟ್ಕೊಂಡು ಮೆರೀತಾ ಇದ್ದಾಳೆ ಇವಾಗ. ನನ್ನ ಮನೆಯಿಂದ ಓಡಿಸಿ. ಏನೋ ಯಾರ್ದೋ ಮದ್ವೆ ಗಿದ್ವಿ ಅಂತ ಮಾತಾಡ್ತಾ ಇದ್ದಾರೆ. ಆ ಸೀತನ್ಗೆಲ್ಲಾದ್ರೂ ಗಂಡು ನೋಡ್ಕೊಂಬಂದವ್ರೇನು? ಏನೋ ಸೂಜಿ ಗೀಜಿ ಅಂತ ಏನೇನೋ ಮಾತಾಡ್ತಾ ಇದ್ದಾರೆ. ಎಲ್ಲಿಗೆ ಹೋಗಿದ್ರಿ ಇವರಿಬ್ರು? ಏನು ಗಂಡು ನೋಡಕ್ ಹೋಗಿದ್ರಾ?
ಜಿಲೇಬಿ ಅಲ್ಲಿ ನೋಡಿಲಿ, ಮುಂದೆ ಯಾರು ಬರ್ತಾ ಇದ್ದಾರೆ ಅಂತನ.
ಓ ಗೌರಿ, ಇವಳು ಬರ್ತಾ ಇದ್ದಾಳೆ.
ಬರ್ಲಿ ನಡಿ, ಏನು ಅವಳು ಬಂದರೆ ಏನು ನಾವೇನು ಹೆದ್ರಿಕೊಂಡು ವಾಪಸ್ ಹೋಗ್ಬೇಕಾ? ಅವಳೇನು ಹುಲಿನೋ ಸಿಂಹನೋ ಹೆದರ್ಕಮಕ್ಕಿ.
ಅದು ಸರಿನೇ, ಬನ್ನಿ ಹೋಗೋಣ. ಎಲ್ಲಿಗೆ ಹೋಗಿ ಬಂದ್ರು ಏನು? ಏನು ಜೋಡಿ ಒಬ್ರನ್ನೊಬ್ರು ಬಿಟ್ಟಿರಲ್ಲ. ಎಷ್ಟು ದಿನ ಇರ್ತಾರೋ ಹಿಂಗೇನು. ನಾನು ನೋಡ್ತೀನಿ ತಗ, ನನ್ನ ಮನೆಯಿಂದ ಹೊರಗಾಕಿ ಇವ್ರು ಅದೆಷ್ಟು ದಿನ ಸಂತೋಷವಾಗಿರ್ತಾರ.
ಏನು ಹಂಗೆ ಗುರಾಯಿಸ್ತಾ ಇದೆಯಾ? ಹಾಂ, ಹಿಂಗೆಲ್ಲ ಗುರಾಯಿಸಿದ್ರೆ ನನ್ನೇನು ಮಾಡೋಕ್ಕಾಗಲ್ಲ, ಹೋಗು ಸುಮ್ಮನೆ.
ಅಯ್ಯ, ನನ್ನ ನೋಟ ಇರೋದೇ ಹಂಗೆ. ನೀವು ತಪ್ಪು ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ, ನೀವು ಅಷ್ಟೇನೆ ಸುಮ್ಮನೆ ಹೋಗ್ರಿ, ನಾನು ಏನು ಮಾಡೋಕ್ಕಾಗಲ್ಲ. ನೀವು ಗಂಡ ಹೆಂಡತಿ ಏನೇ ಪ್ಲಾನ್ ಮಾಡಿದ್ರು ನನ್ನ ಗಂಡನು ದೂರ ಮಾಡೋಕ್ಕಾಗಲ್ಲ. ಹೆಂಡ್ತಿನ ಬಿಟ್ಬಿಟ್ಟು ನಮ್ಮ ಸಂಸಾರ ಒಡೆಯಕ್ ನೋಡಿದ್ರ ನೀವು ನನ್ನ ಮನೆಗೆ ಕಳಿಸ್ಬಿಟ್ಟು ನಮ್ಮ ಅತ್ತಿಗಿಲ್ಲದೆಲ್ಲ ಚಾಡಿ ಹೇಳಿ.
ಚಾಡಿ ಹೇಳೋದು ಮನೆ ಹೊಡಿಯೋದು ಅದೆಲ್ಲನ ನಮ್ಮ ಕೆಲಸ ಅಲ್ಲ, ನಿನ್ನಂತೊಳ ಕೆಲಸ. ಹಾಂ, ಸುಮ್ಮನೆ ಹೋಗು, ನನ್ನ ಹತ್ರ ಬೈಸ್ಕೊಂಡು ಹೋಗ್ಬೇಡ ನೀನು. ಆಮೇಲೆ ನನಗೆ ಸಿಟ್ಟು ಬಂದರೆ ಏನೂ ಇಲ್ಲ, ನಿನಗೆ ಗೊತ್ತಲ್ಲ ನಾನು ಹೆಂಗೆ ಅಂತಾನೆ.
ಆಯ್ತು ಬಿಡಿ, ನಾನು ಹೋಗ್ತೀನಿ. ನನಗೂ ಮನೆ ಮಠ ಗಂಡ ಎಲ್ಲ ಇದ್ದಾರೆ. ನಿಮ್ಮೊಬ್ರಿಗೆಲ್ಲ ಇರೋದು, ನೀವು ಹೋಗ್ರಿ ಸುಮ್ಮನೆ. ಅಯ್ಯೋ ರೀ, ಅವಳ ಹತ್ರ ಯಾಕೆ ಮಾತಾಡಕ್ ಹೋಗ್ತೀರಾ? ಸುಮ್ಮನೆ ಬರಕ್ಕಾಗಲ್ವಾ? ಅವಳ ಪಡಿಗೆ ಅವಳು ಹೋಗ್ತಾಳೆ, ನೀವ್ ಯಾಕೆ ಸುಮ್ಮನೆ ಇದ್ ಮಾಡಕ್ ಹೋಗ್ತೀರಾ ಅವಳನ್ನ?
ಮತ್ತೆ ನನ್ನ ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾಳೆ, ಕಣ್ಣ ಕೆಕ್ಕರಿಸ್ಕೊಂಡು ಅವಳು ಕಣ್ ಬಿಟ್ಟು ಕೆಟ್ಕೆನೆ ನಾನು ಎದ್ರಕೊಂಡ್ಬಿಡ್ತೀನಿ ಅನ್ಕೊಂಡ್ಬಿಟ್ಟೆ ಅವಳೆ. ಹಾಂ,
ಅಯ್ಯೋ, ಅವಳ ಕಣ್ಣಾದ್ರೂ ಬಿಡ್ಕಂಡ್ಲಿ, ಏನಾದ್ರೂ ಬಿಡ್ಕಂಡ್ಲಿ, ಅದನ್ನ ಕಟ್ಕೊಂಡು ನಿಮ್ಗೆ ಏನಾಗಬೇಕು? ಬರ್ರಿ ಹೋಗೋಣ. ಓ ಏನ್ ಶಿವಣ್ಣ, ಜಿಲೇಬಿ ಕರ್ಕೊಂಡು ಎಲ್ಗ ಹೋಗ್ ಬರ್ತಾ ಇದೀರಾ? ಎಲ್ಲಿಗೆ ಹೋಗಿದ್ರು?
ಎಲ್ಲೂ ಇಲ್ಲ ಕಣ ಸಾವಿತ್ರಮ್ಮ, ಇಲ್ಲೇ ನಮ್ಮ ಸೀತನ್ಗೆ ಒಂದು ಗಂಡು ನೋಡೋಣ ಅಂತ ಹೋಗಿದ್ವಿ. ಅದಕ್ಕೆ ಹಿಂಗೆ ನಮಗೆ ಪರಿಚಯ ಇರೋರ್ಗೆ ಹೇಳಿ ಬಂದ್ವಿ.
ಹೌದಾ, ಸೀತನಿಗೆ ಮದುವೆ ಮಾಡ್ತಾ ಇದ್ದೀರಾ? ಯಾವ ಊರ ಗಂಡು ನೋಡ್ತಾ ಇರೋದು? ಏನು ಅಲ್ಲಿ ನೋಡಿದಿರೋ ಹೆಂಗೆ? ಅಯ್ಯೋ ಇನ್ನೂ ಇಲ್ಲ ಕಣಕ್ಕ, ಇನ್ನೂ ನೋಡಕ್ಕೆ ಅಲ್ಲಿ ಲಕ್ಷ್ಮಿ ಅದಕ್ಕೇನು ನಮ್ಮ ಸೀನಣ್ಣನು ಇದ್ದಾರೆ, ಅವ್ರಿಗೆ ಹೇಳ್ ಬರೋಣ ಅಂತ ಹೋಗಿದ್ವಿ. ಹಂಗೆ ನಮ್ಮ ಅಕ್ಕ ಇನ್ನೂ ಇದ್ದಾಳಲ್ವಾ, ಮಾತಾಡ್ಸ್ಕೊಂಬರೋಣ ಅಂತಾನ.
ಹ್ಮ್.
ಹೌದಾ? ಅಂದ್ರೆ ನಿಮ್ಮ ಅತ್ತಿಗೆ ಅಣ್ಣಯ್ಯ ಅಂದ್ರೆ ಯಾರು ಹೇಳು? ಅಯ್ಯೋ, ಅದೇ ನಮ್ಮ ಸೀನಣ್ಣ, ಗೌರಿಯವ್ರ ಅಣ್ಣ. ಅವರೇ ನನಗೂ ಅಣ್ಣ ಮತ್ತೆ ಅತ್ತಿಗೆ ಅವರೇನೆ. ಹಾ, ಅವ್ರವ್ರೇ ಸೂಜಿನ್ ಕೊಟ್ಟಿಲ್ವಾ, ಅದೇ ಊರೇ ರಾಮನಹಳ್ಳಿ. ಅದೇ ಊರಾಗೇನೆ ನಮ್ಮ ಸೀತನ್ಗೂ ಒಂದು ಒಳ್ಳೆ ಗಂಡು ನೋಡಿ ಮದುವೆ ಮಾಡೋಣ ಅಂತನ ಅಂದ್ಕೊಂಡಿದೀವಿ. ಅದಕ್ಕೆ ಹೋಗಿದ್ವಿ, ಹೇಳ್ ಬರೋಣ ಯಾರಾದ್ರೂ ಇದ್ರೆ ಹೇಳ್ರಿ ಅಂತ. ಓ, ಅಂದ್ರೆ ಇವರು ನನ್ನ ತವ್ರ ಮನೆಗೆ ಹೋಗಿ ಬರ್ತಾ ಇದಾರೆ ಎನ್ನು ನೋಡ್ದ? ಅವ್ರು ಸೀತೆಗೆ ಅಲ್ಲಿ ಗಂಡು ನೋಡ್ತಾ ಇದಾರಂತೆ. ಅಲ್ಲೇ ಗಂಡು ನೋಡ್ಬೇಕು ಅನ್ನೋದು ಏನಪ್ಪ? ಅಂಥದ್ದು ಏನೈತಿ ಅಲ್ಲಿ? ಯಾರಾದ್ರೂ ಒಳ್ಳೆ ಕುಳ ಸಿಕ್ಕಿರ್ಬೋದಾ? ದೊಡ್ಡ ಶ್ರೀಮಂತ ಏನಾದ್ರು? ಅದು ಅಲ್ಲದೆ ನಮ್ಮ ಅಣ್ಣಯ್ಯ ಗೊತ್ತಿಗೆಗೂ ಬೇರೆ ಹೇಳ್ ಬಂದಿದೀವಿ ಅಂತ ಹೇಳ್ತಾರೆ ಗಂಡು ಹುಡ್ಕಕ್ಕೆ. ಅಂದ್ರೆ ಅಲ್ಲಿನ್ನೂ ಹುಡುಕ್ತಾ ಇದಾರೆ ಅನ್ನಂಗಾಯ್ತು. ಓಹೋ ಓ, ಹೌದೇನು? ಏನು ಎಲ್ಲ ಒಂದೇ ಊರಾಯ್ತು. ಈ ಊರು ಆ ಊರು, ಈ ಊರು ಆ ಊರು. ಈ ಊರಿಗೆ ನೇತ್ರ ಗೌರಿ ಸೊಸೆಯಾಗಿ ಬಂದವ್ರೆ. ಆಮೇಲೆ ಸೂಜಿ ಅಲ್ಲಿಗೆ ಹೋಗಿ ಸೊಸೆಯಾಗಿ ಹೋಗವಳೆ. ಈಗ ಸೀತಾ ಒಬ್ಳು ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಆ ಊರಿಂದ ಈ ಊರಿಗಿಬ್ರು ಬಂದಂಗಾಗುತ್ತೆ, ಈ ಊರಿಂದ ಆ ಊರಿಗಿಬ್ರು ಹೋದಂಗಾಗುತ್ತೆ. <laughs> ಒಳ್ಳೆ ಚೆನ್ನಾಗೈತೆ. ಅಲ್ಲ, ಆ ಊರಿಗೆ ಅಂತ ಏನು ಇನ್ನ ಇದಾಗಿಲ್ಲ, ಇನ್ನು ಗಂಡನು ಸಿಕ್ಕಿಲ್ಲ. ಯಾರಾದ್ರೂ ಒಳ್ಳೆ ಹುಡುಗ ಸಿಕ್ಕಿದ್ರೆ ಮದುವೆ ಮಾಡೋದು, ಇಲ್ಲಾಂದ್ರೆ ಬೇರೆ ಊರಿಗೆ ಕೊಡೋದು ಅಷ್ಟೇ. ನಮ್ಮ ಪ್ರಯತ್ನ ಮಾಡಿ ನಾವು ಮಾಡೋಣ ಅಂತ. ನಮ್ಮ ಸೀತನ್ಗುನು ಸೂಜಿ ಮದುವೆ ಆಗಿ ಹೋಗಿದ್ದಾಳಲ್ಲ, ಅದೇ ಊರಿಗೆ ಹೋಗ್ಬೇಕು ಅಂತ ಆಸೆ. ಅದಕ್ಕೆ ಅವಳ ಆಸೆ ಅಂತಾನೇನೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಷ್ಟೇನೆ. ಯಾರಾದ್ರೂ ಇದ್ರೆ ಹೇಳ್ರಿ ಅಂತ ಹೇಳಿದೀವಿ. ನೋಡೋಣ, ಅವ್ರಿಗೂ ನಮಗೂ ಒಪ್ಪಿಗೆ ಆದ್ರೆ ಮದುವೆ ಮಾಡೋದು, ಇಲ್ಲ ಅಂದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ, ಬೇರೆ ಕಡೆಗೆ ಕೊಟ್ಟು ಮದುವೆ ಮಾಡೋದು ಅಷ್ಟೇನೆ. ಹ್ಞೂ, ಅದು ಸರಿನೇ ತಗ. ಸೂಜಿನ್ ಬಿಟ್ಟು ಸೀತಾ ಇರ್ತಿರ್ಲಿಲ್ಲ, ಉಪ್ಪಿನಕಾಯಿ ಮಾಡಕ್ಕೆ ಜೊತೆಗೆ ಹೋಗೋರು. ಇಬ್ರು ಒಂದೇ ವಯಸ್ಸಿನವರಲ್ವಾ, ಹುಟ್ದಾಗಿಂದ ಜೊತೆಗಿದ್ದು. ಈಗ ಅವಳು ಹೋಗೋಳಲ್ಲ, ಅದಕ್ಕೆ ಇವಳಿಗೂ ಬೇಜಾರು ಅನ್ಸುತ್ತೆ. ಕೊಟ್ಟು ಮದುವೆ ಮಾಡಿದ್ರೆ ಅಲ್ಲೂನು ಚೆನ್ನಾಗಿರ್ತಾರೆ ಅಂತ ಅನ್ಸುತ್ತೆ. ನೀವೂನು ನಿಮ್ಮ ತಂಗಿಗೆ ಏನ್ ಇಷ್ಟನೋ ಅದನ್ನೇ ಮಾಡ್ತಾ ಇದ್ದೀರಾ. ಮಾಡ್ರಿ ಮಾಡ್ರಿ, ಒಳ್ಳೇದಾಗಿ ಆದಷ್ಟು ಬೇಗ ನಮ್ಮನ್ನ ಮದ್ವೆ ಕರೆದು ಒಬ್ಬಟ್ಟು ಊಟ ಹಾಕಿಸ್ರಿ. ಸರಿನಕ್ಕ, ಆಯ್ತು, ನೋಡೋಣ. <laughs> ಯೋಗಗಳಿಗೆ ಕೂಡ ಬರ್ಬೇಕಲ್ಲ, ನಾವ್ ಅಂದ್ಕೊಂಡಂಗೆ ಯಾವ್ದು ಆಗಲ್ವಲ್ಲ. ಬರ್ರಿ ಹೋಗೋಣ ಮಂತಕ್ಕೆ. ಸರಿ ಆಯ್ತಮ್ಮ, ಬೇಗ ಯೋಗಗಳಿಗೆ ಬಂದು ಸೀತನ್ಗೂನು ಒಂದ್ ಗಂಟು ಸಿಕ್ಕು ಮದ್ವೆ ಆಗ್ಲಿ. ಹೋಗ್ರಿ. ಏನ್ ಗೌರಿ, ನೀನ್ ಹಿಂಗ್ ನಿಂತ್ಕೊಂಡು ಅವ್ರನ್ನೇ ನೋಡ್ತಾ ಇದ್ಯಾ? ಬಿಡು, ಹಳೆ ಗಂಡ ಹೋದ್ರೇನಂತೆ, ಹೊಸ ಗಂಡ ಇನ್ನೂ ಚೆನ್ನಾಗಿದಾನಲ್ಲ. ಅಲ್ಲಿ ಯಾರ ಕಾಟನೂ ಇಲ್ಲ, ಇನ್ನೊಬ್ಳು ಹೆಂಡ್ತಿನೂ ಇಲ್ಲ, ಯಾ ನಾದ್ನಿನೂ ಇಲ್ಲ, ಎಂತದೂ ಇಲ್ಲ. ಇರೋಳೊಬ್ಳು ಅತ್ತೆ, ಅವಳಿಗೂ ವಯಸ್ಸಾತು. ಯಮ್ಮ ಒಬ್ಳು ಸತ್ರೆ ನೀನ್ ಆರಾಮಾಗಿರ್ಬೋದು. ಮತ್ತೆ ಸುಮ್ನೆ ಯಾಕೆ ಅವ್ರು ನೋಡಿ ಹೊಟ್ಟೆ ಉರ್ಕೊಂತ ಇದೀಯ ಹೇಳು? ಅಯ್ಯೋ, ಅವ್ರು ನೋಡಿ ನಾನು ಯಾಕಕ್ಕ ಹೊಟ್ಟೆ ಉರ್ಕಮ್ಮನ? ಬಿಡು. ಮತ್ತೆ ಯಾಕೆ ಇಲ್ಲಿ ನಿಂತ್ಕೊಂಡು ಅವ್ರು ನಂಗೆ ನೋಡ್ತಾ ಇದ್ದೆ ದೂರ ಗುಡ್ಕೊಂಡು? ಏನು ಇಲ್ಲ, ಏನೋ ಹೇಳ್ತಿದ್ರಲ್ಲ ನಿಂತಾಗೆ ಸೀತನ್ ಮದ್ವೆ ಅದು ಇದು ಅಂತನ. ಏನಂತೆ, ಎಲ್ಲಿ ಗಂಡು ನೋಡಿದ್ರಂತ ಅಲೇನೆ, ಯಾವ ಊರಾಗಂತೆ?
ನಿನ್ ತವ್ರ ಮನೆಗೆ ಕಣೆ, ನಿನ್ ತವ್ರ ಮನೆ ಇಲ್ವಾ, ಅದೇ ಊರಾಗೇನೆ ಗಂಡು ನೋಡ್ತಾ ಇದ್ರಂತೆ. ಏನೋ ಸೂಜಿನೂ ಅಲ್ಲೇ ಮದ್ವೆ ಆಗಿ ಹೋಗವಳಲ್ವಾ, ಇಲ್ಲೂ ಜೊತೆ ಆಗಿದ್ರು ಅಲ್ಲೂ ಜೊತೆ ಆಗಿರ್ಲಿ, ಚೆನ್ನಾಗಿರ್ತಾರೆ ಅಂತ ನಾ ಅಲ್ಲೇನೆ ಗಂಡು ಹುಡ್ಕಕ್ಕೆ. ಅದೇ ನಿಮ್ಮ ಅಣ್ಣಯ್ಯನು ನಿಮ್ಮ ಅತ್ತಿಗೆಗೂ ಏನೋ ಹೇಳಿ ಬಂದವ್ರಂತೆ. ನಿನಗೆ ಗೊತ್ತಿಲ್ವಾ ಈ ವಿಷಯ? ಹೌದಾ? ಅಲ್ಲ, ನಮ್ಮ ಮನೆಗೆ ಹೋದ್ರೆ ನಮ್ಮಮ್ಮ ಸುಮ್ಮನೆ ಬಿಡ್ತಾ, ಮನೆಗೆ ಸೇರಿಸ್ತಾ? ನಮ್ಮಮ್ಮಯ್ಯ ಒಗದು ಓಡಿಸ್ಬೇಕಾಗಿತ್ತಲ್ಲ, ನಮ್ಮ ಮನೆಗೆ ಬರ್ಬೇಡ್ರಿ ಅಂತಾನ. ಇದಂಗೆ? ಓ, ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆ ಇದಾರಲ್ಲ, ಅವರಿಬ್ರು ಸೇರ್ಕೊಂಡು ನಮ್ಮ ಅಮ್ಮನ ಬಾಯಿ ಮುಚ್ಚಿರ್ತಾರೆ. ಅದಕ್ಕೆ ಹೋಗಿ ಹೇಳ ಬಂದಾರ. ನಮ್ಮ ಅಮ್ಮಯ್ಯ ಸರಿಯಾಗಿ ಉಗ್ದಿರುತ್ತೆ. ಉಗಿದ್ರು ಇವರು ಅದನ್ನ ಹೇಳ್ಕೆಮಲ್ಲ, ಒಳ್ಳೇದ್ ಮಾತ್ರ ಹೇಳ್ತಾರೆ, ಉಗ್ದಿದ್ದ ಹೇಳ್ಕೆಮಲ್ಲ ಇವರು ಅಷ್ಟೇನೆ. ಹಾ, ಹೋಗ್ಲಿ ಬಿಡೆ ಗೌರಿ, ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ಎಲ್ಲಿಗೆ ಹೋಗ್ತಾ ಇದೀಯಾ? ನಮ್ಮ ಅಂತಕ್ಕೆ ಹೋಗ್ತಾ ಇದೀನಿ. ಬಾರಕ್ಕ ಬಾ, ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ. ನನಗೂ ಬೇಜಾರು, ನಮ್ಮ ಅತ್ತಿಗೆ ಬೇರೆ ಸೆಣಕಿಲ್ಲ. ಅಯ್ಯೋ, ಆವತ್ತಿಗೆ ಸೇವೆ ಮಾಡಿ ಮಾಡಿ ನನಗೆ ಸಾಕಾಗುತ್ತೆ ಹೋಗತ್ತ. ಹಾ, ಈಗ ಒಂದಿಟ್ಟು ಪರವಾಗಿಲ್ಲ, ಹಂಗೆ ಓಡಾಡಂಗ ಆಗೈತಿ. ಹೇಳತ್ತ, ಈ ವಯಸ್ಸಾದ್ಮೇಲೆ ಇರಬಾರ್ದಮ್ಮ. ಇದ್ರೆ ನಮಗೆ ಸೊಸೆಯರಿಗೂ ಮಗುಗೂ ಸುಮ್ಮನೆ ತೊಂದರೆ, ಎಲ್ಗೂ ಹೋಗಕ್ಕೂ ಆಗಲ್ಲ ಬರೋಕ್ಕೂ ಆಗಲ್ಲ. ಹಾ, ಅವ್ರ ಸೇವೆ ಮಾಡೋದೇ ಆಗುತ್ತೆ ಮಂತ ಕುಕ್ಕೊಂಡು. ಮೊನ್ನೆ 2 ದಿವಸ ಹೋಗಿದ್ವಮ್ಮ ದುರ್ಗಕ್ಕೆ ನೋಡಕ್ಕೆ ಬರೋಣ ಅಂತ. ಅಷ್ಟ್ರೊಳಗೆ ಏನಂಗೆ ನಮ್ಮ ಅತ್ತಿಗೆ ಫುಲ್ ಸುಸ್ತು. ಆ ಜಿಲೇಬಿ ನಮ್ಮ ಮನೆಗೆ ಬಂದವಳೆ. ಹಾ, ನಮ್ಮ ಅತ್ತಿಗೆ ಇಲ್ಲದೆಲ್ಲ ಹೇಳ್ಕೊಡಕ್ಕೆ ಚೆನ್ನಾಗಿಲ್ಲ ಅಂತ ನೋಡ್ಕೊಂತೀನಿ ಅನ್ನೋ ನೆಪ ಮಾಡ್ಕೊಂಡು. ಹಾ, ಬಾ ನಮ್ಮ ಅಂತ ಕುಕ್ಕಮ್ಮನ ಇಲ್ಲಿ ಬೀದಿಗೆ ಏನ್ ನಿಂತ್ಕೊಂಡು ಮಾತಾಡೋದು. ಹೌದಾ, ಜಿಲೇಬಿ ನಿಮ್ಮನೆಗೂ ಬಂದಿದ್ಲ ಇಲ್ಲಿಗೆ? ಹ್ಞೂ ಕಣೆ ಸಾವಿತ್ರಕ್ಕ, ಬಂದಿದ್ಲು. ಹಾ, ನಾನೇ ಉಗ್ದು ಓಡಿಸ್ತೆ, ಇಲ್ಲಿಗೆ ಬರ್ಬೇಡ, ಇಲ್ಲೂ ಮನೆ ಹಾಳು ಮಾಡಕ್ ಬತ್ತಿ, ಅಲ್ಲಿ ಹಾಳು ಮಾಡಿದ್ ಸಾಲ್ದು ಅಂತಾನ. ನನ್ನ ಮಕ ಕಂಡ್ರೆ ಹಿಂಗ್ ಹೋಗ್ತಾವೆ ಎರಡು ಗಂಡ ಹೆಂಡ್ತಿನು. ಹಾ, ಆಗ ಅಲ್ಲಿ ಯಾವ ಗಂಡು ಸಿಗ್ತಾವ ಅವಳಿಗೆ ಸೀತಿಗೆ? ಹಾ, ಅವಳು ಅವಳೇನೆ, ಅವಳು ಅಷ್ಟೇನೆ. ನನ್ನ ಮಕ ಕಂಡ್ರೆ ಸಾಕು ಮಾತಾಡ್ಸೋದೇ ಇಲ್ಲ. ಅದನ್ನ ಸೂಜಿ ಮದುವೆಗೆ ಕರಿಯಕ್ ಬಂದೇವ್ರೆ ಇಬ್ರು. ಅವಳು ಹಿಂದೆ ನಿಂತ್ಕೊಂಡವಳೆ, ನಾನು ಮಂತಕ್ ಬರಲ್ಲ ಅಂತಾನ. ನೋಡು ಹೆಂಗೈದಾಳೆ ಅಂತಾನ. ಬಾರೆ ಅಕ್ಕ, ಕುಕ್ಕ ಬಾ ಕುಕ್ಕ ಬಾ, ಏಟತ್ ನಿನ್ಕಂತಿ. ಅಯ್ಯೋ ಬಿಡೆ, ಈಗ ನೀನ್ ಚೆನ್ನಾಗಿದೆಯಲ್ಲ, ಅವ್ರ ಮನೆ ಬಗ್ಗೆ ಅವ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ನೀನ್ ಯಾಕೆ ಸುಮ್ಮನೆ ಬೇಜಾರು ಮಾಡ್ಕೊಂತ ಹೇಳು, ಬಿಟ್ಟಾಕು, ಸುಮ್ಮನೆ ಇರು ಅಷ್ಟೇನೆ. ಹಾ, ಮತ್ತೆ ನಿನ್ ತಂಗಿ ಏನ್ ಬಂದಿಲ್ವೇನ್ ಹೇಳಿ ಇಲ್ಲಿಗೆ? ಬಂದಿಲ್ಲಮ್ಮ, ಅವಾಗ ಹೋದಳು, ಏನಾಗೈತೋ ಏನೋ. ನಾನು ಅವಾಗ ಬೈದ್ ಕಳ್ಸ್ಬಿಟ್ನಲ್ಲ, ಏನು ಕೆಲ್ಸಕ್ಕೆ ಹೋಗಲ್ಲ ಅದು ಇದು ಅಂತಾನ, ಅದಕ್ಕೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಬಂದಿಲ್ಲಮ್ಮ. ಹೋಗಿ ನೋಡ್ಕೊಳಣ ಬರ್ಬೇಕಾಗಿತ್ತು, ಏನ್ ಮಾಡ್ತಾ ಇದ್ದಾಳೋ ಏನೋ. ಹೌದಾ, ಹೋಗ್ ಬಾ ಒಂದ್ ದಿವಸ ಯಾವಾಗಾದ್ರೂ. ಹಾ, ಏನ್ ಗಿರಿಯಕ್ಕಯ್ಯ ಚೆನ್ನಾಗಿದೀಯಾ? ಹಾ, ಇವಾಗ ಹಂಗ ಓಡಾಡಂಗಾಗಿದ್ಯಾ, ತೀರಾ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು. ಪರವಾಗಿಲ್ಲ ಕಣೇ ಸಾವಿತ್ರಿ, ಏನೋ ಹಂಗ ಇದ್ದೀನಿ, ಪರವಾಗಿಲ್ಲ. ಹಾ, ಈಗ ಒಂದಿಷ್ಟು ಸುಸ್ತಾಗುತ್ತೆ, ಸ್ಯಾನೆ ಓಡಾಡಕ್ಕಾಗಲ್ಲ. ಹಿಂಗ್ ನೀರ್ ಕಡಿಕೋ ಒಂದ ಮಾಡಕ್ಕೂ ಅಲ್ಲಿಗೆ ಇಲ್ಲಿಗೂ ಹೋಗ್ತೀನಿ ಅಷ್ಟೇ. ಕುಕ್ಕಂಡಿತ್ತಾಗೆ ಕುಕ್ಕಂಡ್ರೆ ಬೇಜಾರು. ಏನ್ ಮಾಡೋದು, ಅದಕ್ಕೆ ಅತ್ತ ಒಂದ್ ಸ್ವಲ್ಪ ತತ್ಲಾಗ ಹೋಗಿದ್ದೆ, ಬಂದೆ. ಹಾ ಗೌರಿ, ಬಾರ ಮುಂದೆ ತುಂಬ ಕಿಕ್ಕೊಡು, ಉಣ್ಬೇಕು. ಸರಿ ಆಯ್ತು, ಬತ್ತಿದಂಗೆ ಉಂಬಕ್ಕೆ ಕೇಳ್ತೀಯಲ್ಲತ್ತೆ, ನಡಿ ಒಳಕ್ಕೆ ಹೊಕ್ಕ ನಡಿ, ಬಂದು ಇಕ್ ಕೊಡ್ತೀನಿ ಉಂಬಿವೆಂತಿ. ಅಯ್ಯೋ ಒಟ್ಟಸ್ತೈತೆ ಕಣೆ, ಅದಕ್ಕೆ ಕೇಳ್ದೆ, ನೀನ್ ಯಾಕೆ ಹಂಗಾಡ್ತೀಯ ಉಂಬಕ್ಕಿಕ್ಕಕ್ಕೆ? ಹಾ, ಅಯ್ಯೋ ನಾನು ಯಾಕೆ ಅತ್ತೆ ಹಂಗಾಡಣ? ಕುಕ್ಕ ನಡಿ, ಬಂದೆ ಅಡ್ಕೆ, ಇನ್ನೇನು ಒಂದ್ ಸ್ವಲ್ಪ ಸುಧಾರ್ಸ್ಕ, ಆಮೇಲೆ ಇಕ್ ಕೊಡ್ತೀನಿ ಅಂದೆ. ಹಾ, ನಡಿ ಒಳಕ್ಕೆ. ಸರಿನಮ್ಮ ಆಯ್ತು.
ನೋಡಿ ಸಾವಿತ್ರಕ್ಕ, ಹಿಂಗೆ ಇವತ್ತೆ ಸೇವೆ ಮಾಡ್ಕೊಂಡೇ ಇರಬೇಕು ನಾನು. ಅಲ್ಲಿ ಹಾ ಅವತ್ತೆ ಸೇವೆ ಮಾಡಿದ್ದಾಯ್ತು, ಇಲ್ಲಿ ಇವತ್ತೆ. ಅಯ್ಯೋ ಹೋಗತ್ತ, ಈ ಅತ್ತೆದಿರ್ ಕಾಟ ಯಾವಾಗ ತಪ್ಪುತ್ತೋ ಮಂಗಾಗತ್ತೆ ನನಗಂತೂ. ಅಯ್ಯೋ ಹಂಗನ್ಬೇಡ ಬಿಡೆ, ನಿಮ್ಮ ಅತ್ತೆ ಏನಾರ ಮನ್ಸು ಮಾಡಿದ್ರೆ ನೀನು ಈ ಮನೆಗೆ ಸೊಸೆಯಾಗಿ ಬರ್ತಾ ಇರಲಿಲ್ಲ. ಹಾಂ, ಏನೋ ನಿಮ್ಮ ಗಂಡನ ಇವಕ್ಕಯ್ಯ ಮನಸ್ಸು ಮಾಡಿ ಮದುವೆ ಮಾಡ್ಕೊಂಡಿದ್ರೆ ನೀನೆಲ್ಲಿ ಬರ್ತಿದ್ದೆ? ಅಲ್ಲೇ ನೀನು ಒಂಟಿಯಾಗೇನೆ ಗುಡಿಸ್ಲಾಗೆ ಇರಬೇಕಾಗಿತ್ತು. ಹೋದೆ ಹೋಗ್ಲಿ ನೋಡ್ಕೊ, ಇನ್ಯಾವ ದಿನ ಇರಂಗೈತೆ ಇದು ಇವಜ್ಜಿ. ಹ್ಞೂ ಅದಕ್ಕೆ ಅಮ್ಮ ನಾನು ನೋಡ್ಕೊಂತೀನಮ್ಮ, ನಾನೇ ನೋಡ್ಕೊಂಬಲ್ಲ ಅಮ್ಮಂಗಿಲ್ಲ. ಏ ಬೇಜಾರಾಗುತ್ತೆ. ಅಯ್ಯೋ ಮುಂದೆ ಕತನ್ ಕೂಕಬೇಕು, ಎಲ್ಲ ಮುಂದಕ್ಕೆ ಇಕ್ಬೇಕು, ಮಾತ್ರೆ ಕೊಡಬೇಕು. ಅಯ್ಯೋ ಹೋಗತ್ತ, ಒಂದಲ್ಲ ಎರಡಲ್ಲ, ನನಗಂತೂ ಸಾಕಾಗೋಗುತ್ತೆ. ಹ್ಞೂ ತಗೊಳಂತ, ಈ ಒಂಟಿ ಆಗಿದ್ರು ಇಂಥ ಸವಾಸ ಬೇಡ ಅನ್ಸುತ್ತೆ. ನಾನು ಅದಕ್ಕೆ ಮಾತಿಗೆ ನಾನು ಒಬ್ಳೆ ಇದ್ರು ಪರವಾಗಿಲ್ಲ, ಕೂಲಿ ಮಾಡ್ಕೊಂಡಾದ್ರೂ ತಿಂತೀನಿ ಅಂತಾನ ಒಬ್ಳೇ ಇದ್ದೀನಿ. ಹಾಂ ಅಯ್ಯೋ ನಿನ್ ಜೀವನನೇ ವಾಸೆ ತಗತ್ತಾಗೆ. ಹಾಂ ನೀನು ಮಾಡಿರೆ ನೀನು ಚೆನ್ನಾಗಿರ್ತೀಯ, ಇಲ್ದಿದ್ರಿಲ್ಲ ಇನ್ನೆ ಯಾರು ಎಷ್ಟೊತ್ತಿಗೆ ಎದ್ರು ಎದ್ದಾಳು ಅಂಬರಿಲ್ಲ, ತುಂಬ ತಂದಿ ಕೊಂಬರಿಲ್ಲ, ಅಡುಗೆ ಮಾಡು ಅಂಬರಿಲ್ಲ, ಯಾರೂ ಇಲ್ಲ. ಹೆಂಗೋ ನೀನು ಪಾಡಿಗೆ ನೀನು ಆರಾಮಾಗಿದ್ದೀಯ ಅತ್ತ. ಹೇಳತ್ತ. ಸರಿ ಅಮ್ಮ, ಅವ ಅತ್ತಿಗೆ ಒಂಬತ್ತು ಇಕ್ಬೇಕಂತೆ, ಹೋಗ್ತೀನಿ ನಾನು. ಹ್ಞೂ ಸರಿ ಹೋಗು, ಇಕ್ಕೋಗು ಹೋಗು, ನಾನು ಹೋಗ್ತೀನಿ ಮಂತಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.